Hello friends, welcome back to my channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಯಾರ್ಯಾರು ಶ್ರೀ ಕ್ಷೇತ್ರ Dharmasthala ಕ್ಕೆ ಹೋಗಬೇಕು ಅಥವಾ Kukke Subramanya ಕ್ಕೆ ಹೋಗಬೇಕು ಅಥವಾ ಕಟೀಲ್ ಶ್ರೀ ದುರ್ಗಾ ಪರಮೇಶ್ವರಕ್ಕೆ ಪ್ರಯಾಣ ಬೆಳೆಸಬೇಕು ಅಂತ ಇದ್ದೀರೋ ಅವರಿಗೆಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ವೀಕ್ಷಕರೇ. ನೀವು ಹೇಗೆ ಅಲ್ಲಿಗೆ ರೀಚ್ ಆಗೋದು, ದರ್ಶನ ಟೈಮಿಂಗ್, ಪೂಜೆ ಟೈಮಿಂಗ್ಸ್ ಏನು, ರೂಮ್ ಬುಕ್ಕಿಂಗ್ ಯಾವ ಥರ ಮಾಡ್ಬೋದು, ಬೆಸ್ಟ್ ನಿಯರ್ ಯಾವ್ಯಾವ ಪ್ಲೇಸ್ನ ನೀವು ನೋಡ್ಬೋದು, ಮತ್ತು ನೀವು ಬಜೆಟ್ ಟ್ರಿಪ್ನ ಹೇಗೆ ಪ್ಲ್ಯಾನ್ ಮಾಡ್ಬೋದು, ಬಸ್ಸಲ್ಲಿ ಹೋದರೆ ಎಷ್ಟಾಗುತ್ತೆ ನಿಮಗೆ, ಬೈ ಏರ್ ಯಾವ ಥರ ಹೋಗ್ಬೋದು, ಬೈ ಟ್ರೈನ್ ಯಾವ ಥರ ಹೋಗ್ಬೋದು ಅನ್ನೋ ಪ್ರತಿ ಒಂದು ಡೀಟೇಲ್ಸು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ವೀಕ್ಷಕರೇ. ಈ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಮತ್ತು ನೀವು ಯಾರ್ಯಾರು ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಿದ್ದೀರಾ ವೀಕ್ಷಕರೇ, ಎಲ್ಲರೂ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ವೀಕ್ಷಕರೇ. ವೀಕ್ಷಕರೇ, ಈಗ ಪ್ರತಿಯೊಂದು ಇನ್ಫಾರ್ಮೇಷನ್ ನಾನು ಇಂಗ್ಲೀಷಲ್ಲೂ ಶೇರ್ ಮಾಡಿದ್ದೀನಿ ವೀಕ್ಷಕರೇ. ಆ ಇಂಗ್ಲೀಷ್ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರ್ಯಾರಿಗೆ they wanted to know it in English with this full video, ಅವರಿಗೆಲ್ಲ description they can go and see in description. ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋ ಲಿಂಕ್ ಹಾಕಿರ್ತೀನಿ. Just click and watch that English video as well ವೀಕ್ಷಕರೇ. ಇಫ್ ಯಾರಿಗಾದರೂ ಕನ್ನಡ ಬರಲ್ಲ ಅನ್ನೋರು ಆ ವಿಡಿಯೋನ ನೋಡಿ. ಕನ್ನಡ ಬರೋರು ಎಲ್ಲರೂ ಈ ಕನ್ನಡದಲ್ಲಿ ಡೀಟೇಲಾಗಿ ಎಲ್ಲ ಇನ್ಫಾರ್ಮೇಷನ್ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ ವೀಕ್ಷಕರೇ. ವೀಕ್ಷಕರೇ, ಈಗ ನಾವು ಶ್ರೀ ಕ್ಷೇತ್ರ Dharmasthala ಕ್ಕೆ ಹೋಗೋದೇನಾದ್ರು ಇದ್ದರೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಕಟೀಲ್ ದುರ್ಗಾ ಪರಮೇಶ್ವರಿ, ಏನಕ್ಕಂದರೆ ನೀವು ಯಾರಾದರೂ ಪ್ಲ್ಯಾನ್ ಮಾಡಬೇಕಾದ್ರೆ ಫಸ್ಟು Dharmasthala, ಸುಬ್ರಹ್ಮಣ್ಯ ಹಾಗೇನೆ ಪ್ಲ್ಯಾನ್ ಮಾಡ್ತಾರೆ. ಈಗೆಲ್ಲ ಅಂದರೆ ಮಂಗಳೂರು ರೂಟಲ್ಲಿ ಎಲ್ಲ ಮಂಗಳೂರಲ್ಲಿಗೆ ಬರೋದ್ರಿಂದ ಈ ಮಂಗಳೂರಿಂದ ದುರ್ಗ ಕಟೀಲ್ ಒಂದು 20 ಕಿಲೋಮೀಟ್ರು, Kukke Subramanya ನೀವು ಆನ್ the way ಮಂಗಳೂರಿಗೆ ಹೋಗ್ಬೇಕಾದ್ರೆ ಮುಗಿಸ್ಕೊಂಡು ಹೋಗ್ಬೋದು, Dharmasthala ನ ನೀವು ಆನ್ the ವೇನೇ ಮುಗಿಸ್ಕೊಂಡು ಹೋಗ್ಬೋದು. ಹಾಗೆ ಈಗ Dharmasthala ಕ್ಕೆ ಹೋಗಬೇಕಾದ್ರೆ ನೀವು ಯಾವ ಥರ ರೀಚ್ ಆಗ್ಬೋದು, ದರ್ಶನ ಟೈಮಿಂಗ್ಸ್ ಏನು, ರೂಮ್ ಬುಕ್ಕಿಂಗ್ ಯಾವ ಥರ ಮಾಡೋದು, ಯಾವ್ಯಾವ ಬೆಸ್ಟ್ ಪ್ಲೇಸಸ್ ಇದ್ದಾವೆ, ಆ ಒನ್ ಡೇ ಏನಾದ್ರು ಇದ್ದರೆ ನೀವು ಹಾಫ್ ಡೇ ಇದ್ದರೆ ಯಾವ್ಯಾವ ಪ್ಲೇಸ್ನ ಕವರ್ ಮಾಡ್ಬೋದು, ಹೇಗೆ ನೀವು ಬಜೆಟ್ ಟ್ರಿಪ್ ಪ್ಲ್ಯಾನ್ ಮಾಡೋಕ್ಕೆ ಪ್ರೈಸ್ ಹೇಗಿದೆ, ಆ ಪ್ರೈಸ್ನೆಲ್ಲ ಡೀಟೇಲ್ಸ್ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಆ ಬೇಸ್ನಂದ ಇದರಿಂದ ನೀವು ನಿಮ್ಮ ಬಜೆಟ್ ಟ್ರಿಪ್ನು ಪ್ಲ್ಯಾನ್ ಮಾಡ್ಬೋದು ವೀಕ್ಷಕರೇ. ಓಕೆ, ಈಗ ಒಂದೊಂದೇ ಇನ್ಫಾರ್ಮೇಷನ್ ನೋಡ್ತಾ ಹೋಗೋಣ ವೀಕ್ಷಕರೇ. ಈಗ Dharmasthala ಕ್ಕೆ ಹೇಗೆ ರೀಚ್ ಆಗ್ಬೋದು ಅಂತ ನೋಡೋಣ. Dharmasthala ಕ್ಕೆ ಬೈ ಏರ್ ಹತ್ರ ಹೋದ್ರೂ ಹೋಗ್ಬೋದು, ಟ್ರೈನಲ್ಲೂ ಹೋಗ್ಬೋದು, ಅಥವಾ ಬೈ ರೋಡ್ ಹೋಗ್ಬೋದು. ಬೈ ಏರಲ್ಲಿ ಹೋದರೆ ನಿಮಗೆ ಮಂಗಳೂರಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇರೋದು. ಅಲ್ಲಿ ನಿಮಗೆ ಅಲ್ಲಿಂದ ನಿಮಗೆ 65 ಕಿಲೋಮೀಟ್ರ್ ಆಗುತ್ತೆ Dharmasthala ಕ್ಕೆ ವೀಕ್ಷಕರೇ. ಅಲ್ಲಿ ನೀವು ಬೇರೆ ಕಂಟ್ರಿಯಿಂದ ಯಾರು ಇದ್ದರೆ ನೋಡ್ತಾ ಇದ್ರೆ ಈ ಚಾನಲ್, ಅಲ್ಲಿಂದಲೂ ಬೇರೆ ಕಂಟ್ರಿಯಿಂದಲೂ Dharmasthala ಕ್ಕೆ ಮಂಗಳೂರಿಗೆ ಬಂದು ಅಲ್ಲಿಂದ ಬರ್ಬೋದು. ನೀವು ಬೇರೆ ಸ್ಟೇಟಿಂದ ಯಾರು ಬಂದ್ರೂ ಆ ಸ್ಟೇಟಿಂದಲೂ ನೀವು ಮಂಗಳೂರಿಗೆ ಬಂದೇ ಬರಬೇಕಾಗುತ್ತೆ ವೀಕ್ಷಕರೇ. ಬೈ ಟ್ರೈನು ನೀವು ಬೆಂಗಳೂರಿಂದ ಏನಾದ್ರು ಬರ್ತಾ ಇದ್ರೆ ವೀಕ್ಷಕರೇ, ನೀವು ಇಲ್ಲ ಅಂದರೆ ನೀವೇನಾದ್ರು ಗೋವಾ, ಕಾರವಾರ ಆ ಸೈಡಿಂದನೂ ಬರ್ಬೋದು. ಆ ಸೈಡಿಂದ ಬಂದ್ಬಿಟ್ಟು ನೀವು ಬಂಟ್ವಾಳದಲ್ಲಿ ಇಳ್ಕೋಬೇಕು. ಆ ಬಂಟ್ವಾಳದಿಂದ 40 ಕಿಲೋಮೀಟ್ರ್ ಆಗುತ್ತೆ ಇದಕ್ಕೆ Dharmasthala ಕ್ಕೆ. ಇಲ್ಲ ಅಂದರೆ ನೀವು ಮಂಗಳೂರಲ್ಲಿ ಇಳ್ಕೊಂಡು ಮಂಗಳೂರಿಂದ 74 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದಲೇ ನೀವು ಕ್ಯಾಬು ಅಥವಾ ಬಸ್ಸಸ್ಸು ಇರ್ತವೆ, ಅಲ್ಲಿಂದ ನೀವು ಬರ್ಬೋದು ವೀಕ್ಷಕರೇ. ಇಲ್ಲಾಂದರೆ ನೀವು ಬಂಟ್ವಾಳದಿಂದ ಬಂದರೆ ಒಂದು 50 ರೂಪಾಯಿ ಚಾರ್ಜ್ ಆಗುತ್ತೆ. ಅಲ್ಲಿಂದ ನೀವು ಕಾರು ಅಥವಾ ಆಟೋ ಏನಾದ್ರು ಕಾರು ಏನಾದ್ರು ಮಾಡ್ಕೊಬಂದರೆ ಜಾಸ್ತಿ ಆಗುತ್ತೆ. ನಾರ್ಮಲ್ ಬಸ್ಸಸ್ಗಳು Dharmasthala ಕ್ಕೆ ರೆಗ್ಯುಲರ್ ಆಗಿರ್ತವೆ, 40 ರೂಪಾಯಲ್ಲಿ ಬರ್ಬೋದು ವೀಕ್ಷಕರೇ. ಬೈ ಟ್ರೈನು ನೀವೇನಾದ್ರು ಬೆಂಗಳೂರಿಂದ ಜರ್ನಿ ಮಾಡ್ತಾಯಿದ್ರೆ 245, 275 ಸ್ಲೀಪರ್ ಕ್ಲಾಸು ಬಂಟ್ವಾಳ ತನಕ ಅದು ದಂಟಲಿಗೆ ಇಳ್ಕೊಬೋದು. ಇಲ್ಲ ಅಂದರೆ ನಿಮಗೆ ಇದು 300 ಪ್ಲಸ್ಸು ಮತ್ತು 255 ನಿಮಗೆ ಮಂಗಳೂರಿಗಾಗುತ್ತೆ ವೀಕ್ಷಕರೇ. ಈ ಮೂರು ಟ್ರೈನು ರೆಗ್ಯುಲರಾಗಿ ಓಡಾಡ್ತವೆ. Gommateshwara express, Murudeshwara express, Kannur express, ಇವೆಲ್ಲ ಎಕ್ಸ್ಪ್ರೆಸ್ಗಳು ವೀಕ್ಷಕರೇ. ಇವೆಲ್ಲ ನೀವು ಈ ಮೂರು ಟ್ರೈನ್ ನಂಬರ್ಗಳನ್ನ ಹಾಕಿದ್ದೀನಿ, ಇವನ್ನೇ ಸರ್ಚ್ ಮಾಡಿ ನೀವು IRCTCಲಿ ಬುಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನಿಮಗೇನೋ ಟ್ರೈನ್ ಟೂರ್ ಪ್ಯಾಕೇಜು, ನಿಮಗೆ IRCTC package ಕೂಡ ಇರ್ತವೆ. IRCTCಗೆ ಹೋಗ್ಬಿಟ್ಟು ನೀವು ಈ ಇನ್ಫಾರ್ಮೇಷನ್ನ ನೀವು ಯಾವುದೇ ಪ್ಯಾಕೇಜ್ Dharmasthala, Subrahmanya ಆನ್ the ವೇಲಿ 3-4 package ಕೊಟ್ಟಿರ್ತಾರೆ, ಪ್ಲೇಸಸ್ ನೋಡೋಕ್ಕೆ, ಬೀಚಸ್ ಮಂಗಳೂರು ಎಲ್ಲ ನೋಡೋಕ್ಕೆ. ಆ ಥರ ಪ್ಯಾಕೇಜ್ ಟೂರಲ್ಲೂ ಇದು IRCTCನೂ ನಿಮಗೆ ಟೂರ್ ಪ್ಯಾಕೇಜಸ್ ಅವೈಲೇಬಲ್ ಇದೆ ವೀಕ್ಷಕರೇ. ನೀವು IRCTC ಇದು ಲಿಂಕ್ ಕೊಟ್ಟಿದ್ದೀನಲ್ಲ, ಇದಕ್ಕೆ ಹೋಗ್ಬಿಟ್ಟು ನೀವು ಸರ್ಚ್ ಮಾಡಿದ್ರೆ ಅಲ್ಲೋಗಿ ನೀವು ಬುಕ್ ಮಾಡ್ಕೋಬೋದು ವೀಕ್ಷಕರೇ. ಬೈ ರೋಡ್ ನಿಮಗೆ KSRTC, private buses, ಎಲ್ಲ ಬಸ್ಸಸ್ಸು ಓವರ್ ನೈಟ್ ತುಂಬಾ ಇರ್ತವೆ. ನಿಮಗೆ ಚೀಪ್ ಅಂದರೆ KSRTCಗೆ ಹೋಗಿ ವೀಕ್ಷಕರೇ. KSRTCಯಲ್ಲಿ ಒಂದು ನಿಮಗೆ 360, 350 ಪ್ಲಸ್ ನಿಮಗೆ ಟಿಕೆಟ್ ಇರುತ್ತೆ. ನಾರ್ಮಲ್ ಓಲ್ವೋ ಗಿಲ್ವೋ ಎಲ್ಲ ಬಂದರೆ ನಿಮಗೆ ಒಂದು 600, 800 ತನಕ ಚಾರ್ಜಸ್ ಇರುತ್ತೆ. ಬಟ್ ಪ್ರೈವೇಟ್ ಬಸ್ಸಲ್ಲಿ ಹೋದರೆ ನಿಮಗೆ ಆಲ್ಮೋಸ್ಟ್ 600, 800, 1000 ಮೇಲೇ ಇರ್ತವೆ ವೀಕ್ಷಕರೇ. ಹಾಗಾಗಿ ನೀವು ಬಜೆಟ್ ಟ್ರಿಪ್ ಮಾಡಬೇಕು ಅಂದರೆ KSRTC buses ತುಂಬ ಲೇಡೀಸಿಗೆಲ್ಲ ಫ್ರೀ ಇರೋದ್ರಿಂದ KSRTCಯಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿ ವೀಕ್ಷಕರೇ. ಮಂಗಳೂರಿಂದ 74 ಕಿಲೋಮೀಟ್ರು, ಚಿಕ್ಕಮಗಳೂರು ಟು ಮೂಡಿಗೆರೆ Dharmasthala. ಯಾರ್ಯಾರು ಒಂದು ಸ್ವಲ್ಪ ನಾರ್ತ್ ಕರ್ನಾಟಕ ಸೈಡು, ಶಿವಮೊಗ್ಗ ಆ ಸೈಡಿಂದೆಲ್ಲ ಬರ್ತಿರ್ತಾರೆ, ಚಿಕ್ಕಮಂಗ್ಳೂರಿಗೆ ಬಂದು ಮೂಡಿಗೆರೆ Dharmasthala, ಚಿಕ್ಕಮಂಗ್ಳೂರಿಂದ 93 ಕಿಲೋಮೀಟ್ರು, ಒಂದು 3 ಅವರ್ಸ್ ತೊಗೊಳ್ತಾನೆ, 129 to 130 rupees ವೀಕ್ಷಕರೇ. ಈ ಬೆಂಗಳೂರು ಹಾಸನ Dharmasthala ದಿಂದ ಬರೋದರ ಬಸ್ಸಿಗೆ ಬಂದರೆ 295 ಕಿಲೋಮೀಟ್ರ್ ಆಗುತ್ತೆ, ಒಂದು 7 ಅವರ್ಸ್ ತೊಗೊಳ್ತಾನೆ, 360 ರುಪೀಸ್ ಪ್ಲಸ್ಸು ಆಗುತ್ತೆ ವೀಕ್ಷಕರೇ. ಈಗ ಅದೇ ನೀವು Kukke Subramanya ಕ್ಕೆ ಹೋದರೆ ನೀವು ಫಸ್ಟು ಸುಬ್ರಹ್ಮಣ್ಯನ ಮುಗಿಸ್ಕೊಂಡು Dharmasthala ಕ್ಕೆ ಹೋಗ್ಬೋದು, ಇಲ್ಲ Dharmasthala ದಿಂದ Kukke Subramanya ಕ್ಕಾರು ಬರ್ಬೋದು. ತುಂಬ ಜನ Dharmasthala ಕ್ಕೆ ಬಂದು ಬನ್ನಿ ಅಂತಾರೆ, ಬಟ್ ಅದೇನು ಫಾಲೋ ಮಾಡೋದಿಲ್ಲ. Kukke Subramanya ಕ್ಕೆ ಮುಗಿಸ್ಕೊಂಡು ನೀವು Dharmasthala ಹೋಗ್ಬೋದು. Kukke Subramanya ಕ್ಕೆ ಬೈ ಟ್ರೈನು ಸುಬ್ರಹ್ಮಣ್ಯ ಸ್ಟಾಪೇ ಇದೆ. ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನಿಂದ ಸುಬ್ರಹ್ಮಣ್ಯ ಟೆಂಪಲ್ಗೆ 11 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಕ್ಯಾಬ್ಗಳು ಇರ್ತವೆ, ಆಟೋಗಳು ಇರ್ತವೆ, ಇಲ್ಲ ಅಂದರೆ ನಿಮಗೆ ಬಸ್ಸಸ್ಗಳು ಇರ್ತವೆ ವೀಕ್ಷಕರೇ. ಅಲ್ಲಿಂದ ನೀವು ಇದು ಟೆಂಪಲಿಗೆ ಹೋಗ್ಬೋದು. ಬೈ ಟ್ರೈನ್ ಅಲ್ಲಿ ಇಳ್ಕೊಳಕ್ಕೆ 225 ರುಪೀಸು, ನಾರ್ಮಲ್ ಒಂದು ಸ್ವಲ್ಪ ಎಕ್ಸ್ಪ್ರೆಸ್ ಆದರೆ 275 ರುಪೀಸ್ ಸ್ಲೀಪರ್ ಕ್ಲಾಸು ಮಂಗ ಇರುತ್ತೆ ವೀಕ್ಷಕರೇ. ಅದು ನಿಮಗೆ ಎಲ್ಲಿ ಸ್ಟಾಪ್ ಕೊಡ್ತಾನೆ ಅಂದರೆ ಸುಬ್ರಹ್ಮಣ್ಯ ಸ್ಟಾಪಲ್ಲಿ ಇದು ಕೊಡ್ತಾನೆ. ಇವೇ ಮೂರು ಟ್ರೈನು, ಸೇಮ್ ಟ್ರೈನು ಬೆಂಗಳೂರಿಂದ ಹೊರಡೋದು ಇವೆಲ್ಲವ. ಇಲ್ಲಾಂದ್ರೆ ನೀವೇನಾದ್ರು ಗೋವಾ ಆ ಸೈಡು, ಕಾರವಾರ, ಮುರುಡೇಶ್ವರದಿಂದ ಬರ್ತಿದ್ರೆ ಸೇಮ್ ಟ್ರೈನಲ್ಲಿ ಬಂದ್ಬಿಟ್ಟು ನೀವು ಮತ್ತೆ ಸುಬ್ರಹ್ಮಣ್ಯದಲ್ಲಿ ಇಳ್ಕೊಬೋದು ವೀಕ್ಷಕರೇ. ಅದಾದಮೇಲೆ ಟೂರ್ ಪ್ಯಾಕೇಜ್ದು ಅದು ಸೇಮ್ ಟೂರ್ ಪ್ಯಾಕೇಜ್ ಎಲ್ಲ ಅವೈಲೇಬಲ್ ಇರುತ್ತೆ ನಿಮಗೆ. IRCTC link ಕೊಟ್ಟಿದ್ದೀನಿ. ಬೈ ರೋಡು ಸೇಮು, KSRTC ಮತ್ತು ನಿಮ್ಮ ಪ್ರೈವೇಟ್ ಬಸ್ಸಸ್ಗಳು ಎಲ್ಲ ಸ್ಟೇಟಿಂದಲೂ ಬರ್ತಾ ಇರ್ತವೆ ಅಥವಾ ಎಲ್ಲ ಸಿಟಿಗಳಿಂದಲೂ ಅವೈಲೇಬಲ್ ಇದ್ದಾವೆ ವೀಕ್ಷಕರೇ. ಈಗ Mangaluru to Kukke Subramanya 105 kilometre, 2.5 hours ತಗೊಂತಾನೆ, 130 plus rupees. Bengaluru to Kukke Subramanya 280, 6 hours, 320 plus ಇದಿರುತ್ತೆ ವೀಕ್ಷಕರೇ.
ನೀವು ಏನಾದ್ರು ರೀಚ್ ಆಗಬೇಕು, ಈಗ ಏನಾದ್ರು ಕಟೀಲಿಗೆ ಹೋಗಬೇಕು ಅಂದರೆ ನೀವು ಮಂಗಳೂರಿಗೆ ಹೋಗೇ ಹೋಗಬೇಕು. ಯಾರ್ಯಾರು ಏರಲ್ಲಿ ಬರ್ತೀರೋ ಅವರಿಗೆಲ್ಲ ಒಳ್ಳೇದು. ಯಾಕೆಂದರೆ ನೀವು ಏರಲ್ಲಿ ಬಂದರೆ ಒಂದು 45 ಮಿನಿಟ್ಸಲ್ಲಿ ಅಥವಾ 30 ಮಿನಿಟ್ಸಲ್ಲಿ ಮಂಗಳೂರು ರೀಚ್ ಆಗಿಬಿಟ್ಟು ಅಲ್ಲಿಂದ ನೀವು 19 ಕಿಲೋಮೀಟ್ರು ಕಟೀಲಿಗೆ ಹೋಗ್ಬೋದು ವೀಕ್ಷಕರೇ. ಬೈ ಟ್ರೈನೂ ಅಷ್ಟೇ, ನೀವು ಮಂಗಳೂರಿಗೆ ಬಂದು 255 255 315 ಮ್ಯಾಕ್ಸು ಮಂಗಳೂರಿಗೆ ಸ್ಲೀಪರ್ ಕೋಚಲ್ಲಿ ಬರ್ಬೋದು. ಇವೇ 3 ಟ್ರೈನು. ಮತ್ತು ಟೂರ್ ಪ್ಯಾಕೇಜುಗಳು ಇರ್ತವೆ. ಕಟೀಲ್ ಟೂರ್ ಪ್ಯಾಕೇಜು, IRT ಸಿಟಿಲಿ ಎಲ್ಲ ಪ್ಯಾಕೇಜಸ್ ಇದೆ. ನೀವು ಅಲ್ಲೂ ಹೋಗ್ಬಿಟ್ಟು ಬುಕ್ ಮಾಡಿಕೊಂಡು 3-4 ಪ್ಲೇಸು ಒಂದು 2 ಡೇಸಲ್ಲಿ ಮಾಡ್ತೀನಿ ಅಂದರೆ IRT city book ಮಾಡ್ಕೊಂಡು ಹೋಗಿ. ಬಟ್ ಪ್ರೈಸ್ ಸ್ವಲ್ಪ ಜಾಸ್ತಿ, ಅವರೆಲ್ಲ ಕ್ಯಾಬ್ ಗಿಬ್ ಎಲ್ಲ ಬುಕ್ ಮಾಡಿ ನಿಮ್ಮ ಫ್ಯಾಮಿಲಿ ಕೊಡೋದ್ರಿಂದ ಸ್ವಲ್ಪ ಜಾಸ್ತಿ ಇರುತ್ತೆ. By road same, Mangaluru to Kateel 19 kilometre ಇರುತ್ತೆ. ಬೆಂಗಳೂರು ಟು ಮಂಗಳೂರು 350 ಕಿಲೋಮೀಟರ್ 500 ಪ್ಲಸ್ ಇರುತ್ತೆ. ನಿಮಗೆ ಮಂಗಳೂರು ಟು ಕಟೀಲ್ ಹೋಗಬೇಕು ಅಂದರೆ ಒಂದು 30-40 ರುಪೀಸ್ ಇರುತ್ತೆ ವೀಕ್ಷಕರೇ. ಈಗ ನೀವೇನಾದ್ರು ರೂಮ್ ಬುಕ್ ಮಾಡಬೇಕು ಅಂದರೆ ವೀಕ್ಷಕರೇ, ಪ್ರತಿ ಇದರಲ್ಲಿ ನಾವು ಹಳೆ ವಿಡಿಯೋದಲ್ಲಿ ಒಂದು ಸ್ವಲ್ಪ ಹೇಳಿದ್ದೆ. ಬಟ್ ರೂಮ್ ಬುಕ್ ಮಾಡಬೇಕಾದ್ರೆ ಇದು ಬುಕ್ಕಿಂಗ್ ಸೈಟ್ನ ಕೊಟ್ಟಿದ್ದೀನಿ, booking Shri Dharmasthala.org online booking room. ಇದೇ ವೆಬ್ಸೈಟಿಗೆ ಹೋಗ್ಬಿಟ್ಟು ಇಲ್ಲಿ ನಿಮಗೆ ಗಂಗೋತ್ರಿ ಸಿಗುತ್ತೆ, ಸಾಕೇತ್ ಸಿಗುತ್ತೆ, ಗಾಯತ್ರಿ ಸಿಗುತ್ತೆ, ನೇತ್ರಾವತಿ ಸಿಗುತ್ತೆ ವೀಕ್ಷಕರೇ. ವೈಶಾಲಿ ಶರಾವತಿ ನಿಮಗೆ ಸಿಗಲ್ಲ, ಏಕೆಂದರೆ ವೈಶಾಲಿ ಶರಾವತಿಲಿ ನಿಮಗೆ 50 ರುಪೀಸು, 100 ರುಪೀಸು ಮತ್ತು 700 ರುಪೀಸ್ ಅಂದರೆ ಅದು ಬಿಗ್ ರೂಮು, ಅಂದರೆ ಒಂದು 10 ಜನಿಗೆ 20 ಜನಿಗೆ ಕೊಡೋ ಅಂಥದ್ದು. ಅಲ್ಲಿ ವೈಶಾಲಿಲಿ ಹಾಟ್ ವಾಟರ್ ಇರುತ್ತೆ. ಪ್ರತಿ ಒಂದು ಡೀಟೇಲ್ಸು ರೂಮ್ ಬಗ್ಗೆ ಮತ್ತು ಪ್ರೈಸ್ ಬಗ್ಗೆ ಹಾಕಿದ್ದೀನಿ. ನಿಮಗೆ ಯಾವ ರೂಮು ಯಾವ ಥರ ಪ್ರೈಸಿಗೆ ಬೇಕು, ನಿಮಗೆ ಬಜೆಟ್ ಪ್ರಕಾರ ನೀವು ಬುಕ್ ಮಾಡ್ಕೊಬೋದು. ಬಟ್ ವೈಶಾಲಿ ಮತ್ತು ಶರಾವತಿ 50 ರುಪೀಸ್, 100 ರುಪೀಸ್ ಎಲ್ಲ ಬುಕ್ಕಿಂಗ್ ಇರಲ್ಲ. ನೀವು ಅಲ್ಲಿ ಹೋಗಿ ಇನ್ ಪರ್ಸನ್ ಹೋಗಿ ಎಲ್ಲ ಬುಕ್ ಮಾಡಬೇಕಾಗುತ್ತೆ ವೀಕ್ಷಕರೇ. ರಜತಾದ್ರಿ ಸಹ್ಯಾದ್ರಿ ತುಂಬ ಅವೈಲೇಬಲ್ ಇರುತ್ತೆ. ಯಾರಾದರೂ ಹೋಗೋದಿದ್ರೆ ರಜತಾದ್ರಿ ಸಹ್ಯಾದ್ರಿಗೆ ಹೋಗಿ. ಏನಕ್ಕೆ ಅಂದರೆ ನಾವು ಉಳ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ರಜತಾದ್ರಿ ಸಹ್ಯಾದ್ರಿ ತುಂಬ ಚೆನ್ನಾಗಿದೆ. 600 ರುಪೀಸಿಗೆ 4 ಜನ ಉಳ್ಕೋಬೋದು. Non AC, hot water 24/7, attach bathroom, ಅಷ್ಟು ಚೆನ್ನಾಗಿರುತ್ತೆ ವೀಕ್ಷಕರೇ. ನೀವು ಗಾಯತ್ರಿ ಮತ್ತು ನೇತ್ರಾವತಿಲೂ ಯಾರ್ಯಾರು ಇನ್ ಪರ್ಸನ್ ಹೋಗಿ ವಿಸಿಟ್ ಮಾಡ್ತೀರೋ ಅಥವಾ ಬುಕ್ ಮಾಡ್ತೀರೋ ಅವರೆಲ್ಲ ಸಾಕೇತು, ಗಾಯತ್ರಿ, ಗಂಗೋತ್ರಿ, ನೇತ್ರಾವತಿಲಿ ಬುಕ್ ಮಾಡಿ ವೀಕ್ಷಕರೇ, ಸಿಗುತ್ತೆ. 20 ದಿನದ ಒಳಗಡೆ ಡೇಟಲ್ಲಿ ಬುಕ್ ಮಾಡ್ಕೊಳ್ಳಿ. ಈ ನೆಕ್ಸ್ಟ್ ವೀಕಿಗೆಲ್ಲ ಬುಕ್ ಪ್ಲಾನ್ ಮಾಡಿ, 20 ದಿನದಲ್ಲಿ ಪ್ಲಾನ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡಿಕೊಂಡು ವ್ಯಾಲಿಡ್ ID ಇಟ್ಕೊಂಡು ಅಲ್ಲಿಗೆ ಹೋಗ್ಬೇಕು ವೀಕ್ಷಕರೇ. ಯಾರ ಹೆಸರಲ್ಲಿ ಬುಕ್ ಮಾಡ್ತೀರೋ ಅವರು ಅಲ್ಲಿ ಇರಲೇಬೇಕು ವೀಕ್ಷಕರೇ. ಟು ಮೇಕ್ ಶೋರ್ that ಆ ID proof ಅಲ್ಲಿ ಹೋಗಿ ತೋರಿಸ್ಲೇಬೇಕು. Married people, couple, married couple photo ಅಥವಾ ಮ್ಯಾರಿಡ್ ಕಪಲ್ದು ಏನಾದ್ರು ಅವ್ರದ್ದಿಬ್ರದ್ದು ಆಧಾರ್ ID same ಇದ್ದರೆ ಅದನ್ನು ತಗೊಂಡೋಗಿ, ಇಲ್ಲಾಂದರೆ ಮ್ಯಾರೇಜ್ ಸರ್ಟಿಫಿಕೇಷನ್ ತಗೊಂಡೋಗಿ. ಏನಕ್ಕೆ ಅಂದರೆ ನಾವು ಹೋಗ್ಬೇಕಾದ್ರೆ ನಾವು ಫೋಟೋವನ್ನು ಕೇಳಿದ್ರು. ಮತ್ತು ಸಿಂಗಲ್ ಪರ್ಸನಿಗೂ ರೂಮ್ ಕೊಡ್ತಾರೆ, ಸಿಂಗಲ್ ಪರ್ಸನ್ನು ಬುಕ್ ಮಾಡ್ಕೊಂಡು ಹೋಗಿ. ಬಟ್ ಯಾರೂ ಸಿಂಗಲ್ ಪರ್ಸನ್ ಮತ್ತು ಸಿಂಗಲ್ ಲೇಡಿ ಹೋಗೋಕೆ ಹೋಗ್ಬೇಡಿ ವೀಕ್ಷಕರೇ, ಅದು ಒಳ್ಳೇದು ಅಲ್ಲ. ಅಲ್ಲಿ ಹೋಗಿ ಕೇಳಿ ತುಂಬ ವೆರಿಫಿಕೇಷನ್ ಮಾಡ್ತಾರೆ, ಹಾಗಾಗಿ ಅದು ಒಳ್ಳೇದಲ್ಲ. ಆ ಥರ ಹೋಗೋಕ್ಕೂ ಹೋಗಬೇಡಿ. ಸಿಂಗಲ್ ಪರ್ಸನ್ ಬುಕ್ ಮಾಡಿ. ಫ್ರೆಂಡ್ಸ್ ಎಲ್ಲ 3-4 ಜನ ಹೋಗ್ತಾ ಇದ್ರೆ ಸಪ್ರೇಟ್ ಸಪ್ರೇಟಾಗಿ ಎರಡೆರಡು ರೂಮ್ ತೊಗೊಳ್ಳಿ ವೀಕ್ಷಕರೇ, ಗರ್ಲ್ಸಿಗೊಂದು ಬಾಯ್ಸಿಗೊಂದು ಆ ಥರ. ಈಗ ನೆಕ್ಸ್ಟು Kukke Subramanya ಕ್ಕೆ ಏನಾದ್ರು ಹೋಗ್ತಿದ್ರೆ Kukke Subramanya 3 ಇದೆ. Anagha guest house, Akshara guest house, Ashlesha guest house ವೀಕ್ಷಕರೇ. ನಿಮಗೆ ಅನಘ ಮತ್ತು ಅಕ್ಷರ ಗೆಸ್ಟ್ ಹೌಸ್ನ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಬೋದು. ಅಶ್ಲೇಷ ನಿಮ್ದು ಅಲ್ಟು ತುಂಬ ಓಲ್ಡ್ ಇದು ಆ್ಯಕ್ಚುಲಿ, ಅಲ್ಲೆಲ್ಲ ನಿಮಗೆ ಕೊಡಲ್ಲ. ಯಾರ್ಯಾರು ಸರ್ಪ ಸಂಸ್ಕಾರ ಎಲ್ಲ ಪೂಜೆ ಮಾಡೋಕ್ಕಿರ್ತಾರೆ ಅವರಿಗೆಲ್ಲ ಇಲ್ಲಿ ಉಳ್ಕೊಳಕ್ಕೆ, ಏಕೆಂದರೆ ಸರ್ಪ ಸಂಸ್ಕಾರ ಪೂಜೆ ಬಂದ್ಬಿಟ್ಟು ಒಂದು ದಿನದ ಪೂಜೆ ವೀಕ್ಷಕರೇ. ಹಾಗಾಗಿ ಅಲ್ಲಿ ನಿಮಗೆ ಉಳ್ಕೊಳಕ್ಕೆ ಅವತ್ತು ಅಲ್ಲಿ ಹೋಗಿ ಇನ್ ಪರ್ಸನ್ ಹೋಗಿ ಬುಕ್ ಮಾಡ್ಕೋಬೇಕು. ಇದು ಅಕ್ಷರ ಮತ್ತು ಇದು ಅನಘ ಗೆಸ್ಟ್ ಹೌಸು. ಸ್ವಲ್ಪ ಅನಘ ಗೆಸ್ಟ್ ಹೌಸ್ ಎಲ್ಲ ಸ್ವಲ್ಪ ಚೆನ್ನಾಗಿದೆ.
ಅಲ್ಲಿ ನೀವು 500 750 ಬುಕ್ ಮಾಡ್ಕೋಬೋದು. ನಾನ್ AC, hot water ಇರುತ್ತೆ ಮತ್ತು ಅದು ನಿಯರ್ ಆದಿ ಸುಬ್ರಹ್ಮಣ್ಯ ಟೆಂಪಲ್ಲು. ಇದನ್ನು ನಿಮಗೆ ಅಕ್ಷರನೂ ಅಷ್ಟೇ, AC non AC near to KSRT bus stand, ಇದು ಚೆನ್ನಾಗಿದೆ. ಇವೆಲ್ಲ ಸ್ವಲ್ಪ ಲಿಮಿಟೆಡ್. ಕುಕ್ಕೆ ಇದು ಸುಬ್ರಹ್ಮಣ್ಯದಲ್ಲಿ ಸ್ವಲ್ಪ ರೂಮ್ಸ್ಗಳು ಸ್ವಲ್ಪ ಲಿಮಿಟೆಡ್ ರೂಮ್ಸ್. Dharmasthala ಹತ್ರ ಅಷ್ಟು ಹೆವಿ ರೂಮ್ಸ್ ಇರೋಗಳಲ್ಲ. ನೀವೇನೇ ಇದ್ರೂ ಒನ್ ಡೇ ಸ್ಟೇ ಆಗಬೇಕು ಅಂತಿದ್ರೆ ಕ್ಲೀನಾಗಿ ಬುಕ್ ಮಾಡ್ಕೊಂಡು ಹೋಗಿ, ಇಲ್ಲಾಂದರೆ ಅಲ್ಲಿ ಅರ್ಲಿ ಮಾರ್ನಿಂಗ್ ಹೋಗ್ಬಿಟ್ಟು ಒಂದು 8 o'clock ಮಾಡ್ಕೊಂಡು ಹೋದರೆ ಬುಕ್ ಮಾಡ್ಕೋಬೋದು. ಯಾಕೆಂದರೆ ತುಂಬ ಜನ ಚೆಕ್ಔಟ್ ಆಗಕ್ಕೆ ಇರ್ತಾರೆ ವೀಕ್ಷಕರೇ. ಪ್ಲಾನ್ ಮಾಡಿಕೊಂಡು Kukke Subramanya ಕ್ಕೆ ಹೋಗೋರು ಉಳ್ಕೋಬೇಕು, ಸರ್ಪ ಸಂಸ್ಕಾರ ಮಾಡ್ಕೋಬೇಕು ಅನ್ನಿದ್ದರು ಪ್ಲಾನ್ ಮಾಡಿಕೊಂಡು ರೂಮ್ ಬುಕ್ಕಿಂಗ್ ಮಾಡಿ. ಇಲ್ಲಾಂದರೆ ಔಟ್ಸೈಡ್ ಹೋದರೆ 1000, 1500 ಒನ್ ಡೇಗೆಲ್ಲ 2000 ತನಕ ನಿಮಗೆ ಗೊತ್ತು. ಪ್ರೈವೇಟ್ ಗೆಸ್ಟ್ ಹೌಸಸ್ ಎಲ್ಲ ಎಷ್ಟು ಚಾರ್ಜ್ ಮಾಡ್ತಾರೆ. ಇವೆಲ್ಲ ನಾನು ಯಾವ್ಯಾವ್ದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅವೆಲ್ಲ ಟೆಂಪಲ್ ರಿಲೇಟೆಡ್ ಗೆಸ್ಟ್ ಹೌಸ್ ವೀಕ್ಷಕರೇ. ಎಲ್ಲ ಚೀಪರು ಬಜೆಟ್, ಇನ್ ಬಜೆಟಲ್ಲೇ ನಿಮಗೆ ರೂಮ್ಗಳು ಸಿಗೋ ಅಂಥದ್ದು. ಕ್ಲೀನಾಗಿ ಇಲ್ಲೆಲ್ಲ ನೀವು ಉಳ್ಕೊಂಬಿಟ್ರೆ ಕ್ಲೀನಾಗಿ ದರ್ಶನ ಮಾಡಿಕೊಂಡು ಉಳ್ಕೊಂಡು ಕ್ಲೀನಾಗಿ ಎಲ್ಲದನ್ನೂ ಅಲ್ಲೆಲ್ಲ ಇರೋ ಪ್ಲೇಸಸ್ನೆಲ್ಲ ನೋಡಿಕೊಂಡು ಚೆಕ್ಔಟ್ ಆಗಿ ಬರ್ಬೋದು ವೀಕ್ಷಕರೇ. ಇನ್ನೊಂದು ಹೇಗೆ ಅಂದರೆ how to ಇದು ರೂಮ್ಸ್ಗಳನ್ನ ಕಟೀಲಲ್ಲಿ ಹೇಗೆ ಬುಕ್ ಮಾಡೋದು ಅಂತ. ಇದು ನಂದಿನಿ ಲಾಡ್ಜ್ ಇದೆ, ಇದು ಭ್ರಮರಿ ಲಾಡ್ಜು, ದುರ್ಗಾಪ್ರಸಾದ್ ಲಾಡ್ಜು, ಇವೆಲ್ಲ ಇದಾವೆ. ಪ್ರೈವೇಟ್ ಲಾಡ್ಜ್ಗಳನ್ನ ಸ್ವಲ್ಪ ಕೊಟ್ಟಿದ್ದೀನಿ ವೀಕ್ಷಕರೇ. ಲಕ್ಷ್ಮೀನಾರಾಯಣ ಮತ್ತು ಅದ್ರ ಅಡ್ರೆಸ್ ಎಲ್ಲ ಪ್ರತಿಯೊಂದು ಕೊಟ್ಟಿದ್ದೀನಿ. ಇದರಲ್ಲೆಲ್ಲ ನೋಡಿಕೊಂಡು ನೀವು ಅಲ್ಲೋ ಕಟೀಲಿಗೆಲ್ಲ ಏನು ಬುಕ್ ಮಾಡೋ ಅಂಥದ್ದು ಏನಿಲ್ಲ ವೀಕ್ಷಕರೇ. ನೀವು ಅಲ್ಲಿ ಹೋಗೇನೆ ವಿಚಾರಿಸ್ಕೋಬೋದು. ಕಟೀಲಿಗೆಲ್ಲ ಅಷ್ಟು ಪೀಪಲ್ಲು ನಾರ್ಮಲ್ ಡೇಸಲ್ಲಿ ಇರಲ್ಲ. ನೀವು ಹೋಗಿ ಬುಕ್ ಮಾಡ್ಕೊಂಡು ವಿಚಾರಿಸಿರೋ ಅಲ್ಲಿ ಸಿಗುತ್ತೆ. ಏನಕ್ಕೆ ಅಂದರೆ ಮಂಗಳೂರು ಹತ್ರ ಇರೋದ್ರಿಂದವ ನೀವು ಎಲ್ಲಿ ಬೇಕಾದ್ರೂ ಸ್ಟೇ ಆಗಿಬಿಟ್ಟು ಟೆಂಪಲಿಗೆ ವಿಸಿಟ್ ಆಗ್ಬೋದು ವೀಕ್ಷಕರೇ. ಹಾಗಾಗಿ ನಾನು ಎಷ್ಟು ಇನ್ಫಾರ್ಮೇಷನ್ ಅಲ್ಲಿ ಎಷ್ಟು ಅಂತ ಕೊಟ್ಟಿಲ್ಲ. ಬಟ್ ಈ ಮೂರು temple related, Nandini lodge, Brahmamuri lodge, Durgaprasad, ಇವೆಲ್ಲ ಒಂದು ಸ್ವಲ್ಪ ಟೆಂಪಲ್ ಆಗಿರೋದ್ರಿಂದ ಒಂದು ಇತ್ತಿನ 500 ಒಳಗಡೆ ನಿಮಗೆ ಬುಕ್ಕಿಂಗ್ ರೂಮ್ಗಳು ಈಸಿಲಿ ಸಿಗ್ತವೆ ವೀಕ್ಷಕರೇ ಕಟೀಲ್ ದುರ್ಗಾ ಪರಮೇಶ್ವರಿಲಿ. ಹಾಗಾಗಿ ನೀವು ಇವು ಮೂರನ್ನ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ಅಲ್ಲೇನು ನೀವು ಬುಕ್ ಮಾಡ್ಕೊಂಡು ಹೋಗೋದು ಅನ್ನೆಸೆಸರಿ. ಅಲ್ಲಿ ಹೋಗಿ ವಿಚಾರಿಸಿನೇ ನಿಮ್ಮ ರೂಮ್ಗಳು ಅವೈಲೇಬಲ್ ಇರುತ್ತೆ. ಇಲ್ಲ ಅಂದರೆ ಪ್ರೈವೇಟ್ ರೂಮ್ ನಿಯರ್ಲಿ 5 ಕಿಲೋಮೀಟರ್ ಒಳಗಡೆ ನಿಮಗೆ ಇವೆಲ್ಲ ಪ್ರೈವೇಟ್ ಲಾಡ್ಜಸ್ ಇರ್ತವೆ. ಬಟ್ ಸ್ವಲ್ಪ ಜಾಸ್ತಿ ಅವಕ್ಕೆ ಕಾಸ್ಟು. ಹಾಗಾಗಿ ನೀವು ದರ್ಶನ ಮಾಡೋದಾದರೆ ವೀಕ್ಷಕರೇ ನೋಡ್ಕೊಳ್ಳಿ ಫಸ್ಟು ದರ್ಶನ ಟೈಮಿಂಗ್ಸು. ಮಾರ್ನಿಂಗ್ ಟೈಮು 6:30 AM ಈಗ ನೀವೇನಾದ್ರು Dharmasthala ಕ್ಕೆ ಫಸ್ಟ್ ಹೋಗಿದ್ದೀರಾ ಅಂದರೆ ಮಾರ್ನಿಂಗು 6:30 AM into 2 PM, evening time ಬಂದದ್ದು 5 ಇಂದ 8:30 PM ತನಕ ಇರುತ್ತೆ. ಟ್ರೆಡಿಷ್ನಲ್ ಡ್ರೆಸ್ಸಸ್ ಹಾಕೊಂಡು ಹೋಗಿ ವೀಕ್ಷಕರೇ. ಆನ್ಲೈನ್ ತುಲಾಭಾರ ಯಾರು ಮಾಡಿಸ್ಬೇಕು ಅಂತಿದ್ದರೆ ಇಲ್ಲಿ ಆನ್ಲೈನ್ ಇದೆ ಲಿಂಕ್ ಕೊಟ್ಟಿದ್ದೀನಿ, ಅದು ಮಾಡಿಸಿ. ಅನ್ನಪ್ರಸಾದ ಟೈಮಿಂಗ್ಸ್ನು ಇಲ್ಲಿ ಹಾಕಿದ್ದೀನಿ ವೀಕ್ಷಕರೇ, 10:30 to 4:30, 7 PM to 10 PM. ಮತ್ತು Tuesday to Saturday 11 AM to 2:45, 7 PM to 10 PM. Early morning ನಿಮಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಕೊಡಲ್ಲ ಅವರಿಗೆ, ನಿಮಗೆ ಸ್ಟಾರ್ಟ್ ವಿತ್ ಲಂಚ್ ಮತ್ತು ಡಿನ್ನರ್ ಇರುತ್ತೆ Dharmasthala ದಲ್ಲಿ ವೀಕ್ಷಕರೇ. ಈ ಟೈಮಿಂಗ್ ನೋಡ್ಕೊಂಬಿಟ್ಟು ಆಮೇಲೆ ನೀವು ಬೇಸ್ಡ್ ಆನ್ that ನೀವು ರೂಮ್ನು ಬುಕ್ ಮಾಡ್ಕೊಳ್ಳಿ. ರೂಮ್ ಬುಕ್ ಮಾಡ್ಕೊಂಬಿಟ್ಟು ಆಮೇಲೆ ದರ್ಶನ ಟೈಮಿಂಗ್ಸ್ ಯಾವ ಟೈಮಿಗೆ ಹೋಗಬೇಕು ಅನ್ನೋದು ನೀವು ಪ್ಲಾನ್ ಮಾಡ್ಕೊಂಡು ಹೋಗಿ ದರ್ಶನ ಕ್ಲೀನಾಗಿ ಮಾಡ್ಕೊಬನ್ನಿ ವೀಕ್ಷಕರೇ. ಇನ್ನೆರಡು ಬಂದು ನೆಕ್ಸ್ಟ್ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಗೆ ದರ್ಶನ ಮಾರ್ನಿಂಗ್ 6:30ಯಿಂದ 1:30, 3:30 PM 9 PM ಎಷ್ಟು ತನಕ ಇರುತ್ತೆ. ತುಂಬ ಜನ ಹೋಗೋರು ಆಶ್ಲೇಷ ಬಲಿ ಪೂಜೆ ಮಾಡ್ಸೋಕೆ ಹೋಗ್ತಾರೆ. ಅವ್ರಿಗೆ ಹೋಗೋರು 7 AM, 7 AM, 9 AM, 6 AMಗೆ ಹೋಗಿ ವೀಕ್ಷಕರೇ.
ಅದು 45 ಮಿನಿಟ್ಸ್ ಪೂಜೆ ಇರುತ್ತೆ. 3 ಪೂಜೆ ಮಾಡ್ತಾರೆ ಡೈಲಿಯ. ಆವಾಗ ನೀವು ಈ ಟೈಮಿಂಗ್ ನೋಡಿಕೊಂಡು ಅಲ್ಲಿಗೆ ಸುಬ್ರಹ್ಮಣ್ಯಕ್ಕೆ ಯಾವ ಟೈಮಿಗೆ ಹೋಗಬೇಕು ಅನ್ನೋದು, ರೀಚ್ ಆಗಬೇಕು ಅನ್ನೋದು ಒಂದು ನಿಮಗೆ ಇದು ನೋಡಿಕೊಂಡು ಪ್ಲಾನ್ ಮಾಡ್ಕೊಂಡು ಹೋಗಿ. ಅದಕ್ಕೆ 400 ರುಪೀಸ್ ಇರುತ್ತೆ ಅಶ್ಲೇಷ ಬಲಿಗೆ. ತುಲಾಭಾರನ ನೀವು 10:30 to 11 AM ಮಾಡ್ಬೋದು. ಸರ್ಪ ಸಂಸ್ಕಾರ ಪೂಜೆ ಬಂದ್ಬಿಟ್ಟು ಒನ್ ಡೇ ಪೂಜೆ ಅದು, ಅಲ್ಲಿ ನೀವು ಉಳ್ಕೋಬೇಕಾಗುತ್ತೆ. ಅದು ನೀವು ಅರ್ಲಿ ವೆಬ್ಸೈಟು ಕೊಟ್ಟಿರ್ತೀನಿ ನಾನು, ಎಲ್ಲಿ ಇಲ್ಲಿ ಇಲ್ಲಿ ಕೆಳಗಡೆ ನೋಡಿ, ಇದು ಬುಕ್ ಮಾಡ್ಕೊಳೋದು. ಮತ್ತು ಅದನ್ನು ಬುಕ್ ಮಾಡ್ಕೋಬೇಕು, ಮಾಡಿಕೊಂಡು ಆ ಟೈಮಿಗೆ ಕರೆಕ್ಟಾಗಿ ಅಲ್ಲಿ ಹೋಗಿರಿ ವೀಕ್ಷಕರೇ. ಅಲ್ಲಿ ನಿಮಗೆ ಅಶ್ಲೇಷ ಅಲ್ಲಿ ರೂಮ್ಗಳನ್ನ ನಿಮಗೆ ಕೊಡ್ತಾರೆ ವೀಕ್ಷಕರೇ. ಪ್ರತಿಯೊಂದು ಇಲ್ಲಿ 1400 200ರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಅದು ಒನ್ ಡೇ ಪೂಜೆ ಆಗಿರುತ್ತೆ ವೀಕ್ಷಕರೇ. ಈಗಿನ ಅನ್ನಪ್ರಸಾದ ಟೈಮಿಂಗ್ ಬಂದು 12 to 12:30 PM lunch, 8 to 10 PM ನಿಮಗೆ ಡಿನ್ನರ್ ಇರುತ್ತೆ ವೀಕ್ಷಕರೇ ಅಲ್ಲಿ. ಮತ್ತು ನೀವು ದುರ್ಗಾ ಪರಮೇಶ್ವರಿಗೆ ಏನಾದ್ರು ಹೋಗ್ಬೇಕಂತಿದ್ರೆ ಅಲ್ಲೂ ಅಷ್ಟೇ ನಿಮಗೆ ಅದು ಫುಲ್ಲು ಒಂದು 4:30ಯಿಂದಲೇ ನಿಮಗೆಲ್ಲ ಓಪನಿಂಗ್ ಇರುತ್ತೆ. ಮಾರ್ನಿಂಗ್ 4 to 12:30 ಮತ್ತು 3ರಿಂದ 10 ಗಂಟೆ ತನಕ ಓಪನ್ ಇರುತ್ತೆ ವೀಕ್ಷಕರೇ. ವಿಶೇಷ ಪೂಜೆಗಳೆಲ್ಲ ನಡೆಸ್ತಾ ಇರ್ತವೆ. ಹಾಗಾಗಿ ನೀವು ಯಾವ ಟೈಮಲ್ಲಿ ಹೋದರೂ ಕಟೀಲು ದುರ್ಗಾ ಪರಮೇಶ್ವರಿಗೆ ನೀವೆಲ್ಲ ಪೂಜೆನ ಮಾಡಿಸ್ಕೋಬೋದು ವೀಕ್ಷಕರೇ. ಅಭಿಷೇಕ ಬೆಳಗ್ಗೆ ಹೋಗಿ 4 o'clockಗೆ ಒಂದು, ಅಭಿಷೇಕ 10:30ಗೆ ಒಂದು ಇರುತ್ತೆ ವೀಕ್ಷಕರೇ. ಈ ಟೈಮಿಗೆಲ್ಲ ಹೋಗಿ ನೀವು ಅಭಿಷೇಕ ಪೂಜೆನ ಮಾಡಿಸ್ಬೋದು. ಇಲ್ಲಿ ನೋಡಿ ನಿಮಗೆ ಅನ್ನಪ್ರಸಾದ ಟೈಮಿಂಗ್ಸು ಕೊಟ್ಟಿದ್ದೀನಿ ನಾನು, 12:30 to 3 ಮತ್ತು 8:30 to 10 ತನಕ ನಿಮಗೆ ಅನ್ನಪ್ರಸಾದದ್ದು ಟೈಮಿಂಗ್ಸು. ಅಲ್ಲಿ ಹೋದರೆ ನಿಮಗೆ ಅನ್ನಪ್ರಸಾದ ದೇವಿದು ಊಟ ಮಾಡಿಕೊಂಡು ಪ್ರತಿಯೊಂದನ್ನು ನೀವು ದೇವ್ರ ದರ್ಶನ ಮಾಡಿಕೊಂಡು ಮತ್ತೆ ವಾಪಸ್ಸು ಟ್ರೈನಿಗೇನೆ ಮಂಗಳೂರಿಗೆ ಬಂದ್ಬಿಟ್ಟು ಮತ್ತೆ ವಾಪಸ್ಸು ಟ್ರೈನಿಗೂ ಬರ್ಬೋದು, ಬಸ್ಸಸ್ಗೂ ಬರ್ಬೋದು, ಅಥವಾ ಬೈ ಏರು ಬರ್ಬೋದು ವೀಕ್ಷಕರೇ. ಬೆಂಗಳೂರಿಗೆ ಮತ್ತು ಅದರ್ ಬೇರೆ ಸ್ಟೇಟಿಗೆ ಹೋಗಬೇಕು ಅಂದ್ರೂ ಹೋಗ್ಬೋದು ವೀಕ್ಷಕರೇ ನೀವು. ಈಗ ನಿಯರ್ ಪ್ಲೇಸಸ್ಸು Dharmasthala ಯಾವುದೇ ನೋಡ್ಬೋದು ಅಂದರೆ ಅನ್ನಪೂರ್ಣೇಶ್ವರಿ ನೋಡಿ ಒಂದು 10-15 ಇದಾವೆ. ಇವೆಲ್ಲ ನಿಮಗೆ ಈಗ ಏನು ಇದಾವೆ, ಇದು ಬೋಲ್ಡ್ ಆಗಿಲ್ಲ, ಇವೆಲ್ಲ ನಿಮಗೆ ನಿಯರ್ ಒಂದು 3 ಕಿಲೋಮೀಟ್ರ್ ಒಳಗಡೆನೆ ಬರ್ತವೆ. ಇವೆಲ್ಲ ನೀವು ಒಂದು ಹಾಫ್ ಡೇ ಒಳಗೇನೆ ಪ್ರತಿಯೊಂದು ಕವರ್ ಮಾಡ್ಬೋದು ವೀಕ್ಷಕರೇ. ಇಲ್ಲ ನೀವು ಒನ್ ಡೇ ಉಳ್ಕೊಂತೀವಿ ಅಂದರೆ ನೀವು ಗಂಟೆ ಗಣೇಶ ಅದು ಸೌದಡ್ಕದಲ್ಲಿ ಬರುತ್ತೆ, 17 ಕಿಲೋಮೀಟ್ರು, 50 ರೂಪಾಯಿ ಪರ್ ಪರ್ಸನ್, ಹೋಗೋಕ್ಕೆ ಬರೋಕ್ಕೆ 100 ರೂಪಾಯಿ ಆಗುತ್ತೆ. ಸೂರ್ಯ ಟೆಂಪಲ್ಲು ನೀವು ಹೋಗಬೇಕು, ಇದು ಪ್ಲೇಸಸ್ ಮೇಲಿರೋ ನೋಡಿದ್ರು ಪರವಾಗಿಲ್ಲ, ಇವೆರಡು ಟೆಂಪಲಿಗೆ ಹೋಗಿ ಬನ್ನಿ ವೀಕ್ಷಕರೇ. ಇವು ತುಂಬ ವಿಶೇಷವಾಗಿದ್ದಾವೆ, ತುಂಬ ಟೂರಿಸ್ಟ್ ಪ್ಲೇಸಸ್ಸು, ತುಂಬ ಜನ ವಿಸಿಟ್ ಮಾಡೋಂಥ ಪ್ಲೇಸಸ್ಸು. ಅಷ್ಟು ಪ್ರಶಾಂತವಾಗಿ ಬೆಟ್ಟದ ತೊಪ್ಪಿಲಲ್ಲಿರೋ ಪ್ರದೇಶ ಒಂದು ಸೌದತ್ತಿ ಗಂಟೆ ಗಣೇಶ, ಇನ್ನೊಂದು ಬಂದು ಶ್ರೀ ಸದಾಶಿವ ರುದ್ರ ಟೆಂಪಲ್ 13 ಕಿಲೋಮೀಟ್ರ್, ಇದು 50-50. ಇಲ್ಲಿ ಸದಾಶಿವ ಟೆಂಪಲಿಗೆ ಹೋಗ್ಬೇಕಾದ್ರೆ ನಿಮಗೆ ರಾಮ ಮಂದಿರನೂ ತೋರಿಸ್ತಾರೆ ವೀಕ್ಷಕರೇ. ಇನ್ನೆಲ್ಲ ಅನ್ನಪ್ಪ ಬೆಟ್ಟ ಬಂದು Manjunatha Swamy, Annapoorneshwari dining hall, Orient library, Manjusha museum, vintage car museum, Jamma Ugrana, Bahubali set, ಇವೆಲ್ಲ ನಿಮಗೆ ನಿಯರ್ ಟೆಂಪಲ್ಲು ಒಂದು 2 ಕಿಲೋಮೀಟ್ರ್ ಒಳಗಡೆನೆ, 1 ಕಿಲೋಮೀಟ್ರ್ ಒಳಗಡೆ ಎಲ್ಲ ಸಿಗೋಂಥ ಪ್ಲೇಸಸ್ಗಳು. ಸ್ವಲ್ಪ ಪ್ಲೇಸಸ್ಗೆ ಮ್ಯೂಸಿಯಮಿಗೆಲ್ಲ ನಿಮಗೆ 10 ರೂಪಾಯಿ, 20 ರೂಪಾಯಿ, ಆ ಥರ 25 ರೂಪಾಯಿ ಚಾರ್ಜಸ್ ಇದೆ ವಿಂಟೇಜ್ ಕಾರ್ ಮ್ಯೂಸಿಯಮ್ಗೆಲ್ಲ. ಇನ್ನೆಲ್ಲ ಟೆಂಪಲಿಗೆಲ್ಲ ನಿಮಗೆ ಫ್ರೀ ದರ್ಶನ ಇರುತ್ತೆ ವೀಕ್ಷಕರೇ. ಮತ್ತು ನೀವು ನಿಯರ್ ಬೈ ಪ್ಲೇಸಸ್ Kukke Subramanya ನೋಡಬೇಕಂದ್ರೆ ತುಂಬ ಪ್ಲೇಸಸ್ ಇಲ್ಲೇನೋ Kukke Subramanya ಒನ್ ಡೇ ಸ್ಟೇ ಆಗ್ತೀರಾ ಅಂದರೆ ವೀಕ್ಷಕರೇ, ಈ ಪ್ಲೇಸಸ್ಸಿಗೆಲ್ಲ ಹೋಗಿ ಬನ್ನಿ ವೀಕ್ಷಕರೇ. ಸುಬ್ರಹ್ಮಣ್ಯ ಸ್ವಾಮಿ, ಆದಿ ಸುಬ್ರಹ್ಮಣ್ಯ, ದರ್ಪಣ ತೀರ್ಥ, ಸಂಪುಟ ನರಸಿಂಹ ಗಾರ್ಡನ್ನು ಅಲ್ಲೇ ಬರುತ್ತೆ.
ಕಾಶಿಕಟ್ಟೆ ಗಣಪತಿ ಇದಕ್ಕೂ ಹೋಗಿ, ಬಿಲ್ವಾಡವಾರ ಗಾರ್ಡನ್ ನಿಯರ್ ಅಲ್ಲಿ Kukke Subramanya ಅಭಯ ಮಹಾಗಣಪತಿ, ವನದುರ್ಗ ದೇವಿ ಟೆಂಪಲ್ಲು, ಕುಮಾರಧಾರ ರಿವರ್. ಇಲ್ಲಿ ನೀವೇನೇ ಸ್ನಾನ ಮಾಡ್ಕೋಬೇಕು ಅಂದರೆ ಈ ರಿವರಿಗೆ ಒಂದ್ಸಲ ಹೋಗಿ ಬಾತಿಂಗ್ ಅಲ್ಲೂ ಸ್ನಾನ ಮಾಡ್ಕೊಂಬರ್ಬೋದು. ಇಲ್ಲಾಂದರೆ Kukke Subramanya ದ ಹಿಂದ್ಗಡೆ ಇರುತ್ತಲ್ಲ ಕುಮಾರದ್ವಾರ, ಅಲ್ಲೂ ಕೂಡ ನಿಮಗೆ ಅಲ್ಲೂ ಸ್ನಾನ ಮಾಡ್ಕೊಂಡು ಬರ್ಬೋದು ವೀಕ್ಷಕರೇ. ಇವೆಲ್ಲ ಪ್ಲೇಸಸ್ ನಿಮಗೆ ವಿತಿನ್ ಎ 5 ಕಿಲೋಮೀಟ್ರ್ ಒಳಗಡೆನೆ Kukke Subramanya ದಲ್ಲಿ ಸಿಗ್ತವೆ. ನೀವು ಕವರ್ ಮಾಡಬೇಕು ಅಂದರೆ ಆಟೋದಲ್ಲಿ ಒಂದು 500 ರುಪೀಸ್ ಒಬ್ಬೊಬ್ರಿಗೆ ಒಂದು ಪರ್ಸನ್ ಮಾಡ್ಕೊಂಡೋಗಿ ಪ್ರತಿಯೊಂದನ್ನು ನೋಡ್ಕೊಂಬರ್ಬೋದು. ಇಲ್ಲೊಂದು 4-5 ಪ್ಲೇಸ್ಗಳು ಆದಿ ಸುಬ್ರಹ್ಮಣ್ಯ ಸುತ್ತಲೇ ಇದ್ದಾವೆ, ಅವು ನೀವು ಇನ್ ಪರ್ಸನ್ನೇ ಇದು ಮಾಡ್ಬೋದು. ಇಲ್ಲಾಂದರೆ ನೀವು ಒಂದು ಪ್ರೈವೇಟ್ ವೆಹಿಕಲ್ನ ಬೈಕು ಏನಾದ್ರು ಬುಕ್ ಮಾಡಿಕೊಂಡು ಇವೆಲ್ಲ ಪ್ಲೇಸಸ್ನು ಹೋಗಿ ನೋಡ್ಕೊಬನ್ನಿ ವೀಕ್ಷಕರು. ಇವೆಲ್ಲ ನಿಯರ್ ಇರೋ ಪ್ಲೇಸಸ್ ಆಗಿರೋದ್ರಿಂದ ತುಂಬ ಸರಿ ನಾವೆಲ್ಲ ಇವೆಲ್ಲ ನೋಡೋಕ್ಕೂ ಆಗಲ್ಲ. ಹಾಗಾಗಿ ಒಂದು ಸರಿ ಹೋದಾಗ ನೀವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ಎಲ್ಲ ಪ್ಲೇಸಸ್ನು ನೋಡ್ಕೊಬನ್ನಿ ವೀಕ್ಷಕರೇ. ಮತ್ತು ಈಗ ನೆಕ್ಸ್ಟ್ ಪ್ಲೇಸಸ್ ಬಂದ್ಬಿಟ್ಟು ಕಟೀಲ್ ಹತ್ರ ಯಾವ್ಯಾವ ಇದ್ದಾವೆ. ಕಟೀಲು ಟೆಂಪಲ್ ಇರೋದೇ ಆ ನಂದಿನಿ ರಿವರ್ ತಪ್ಪಲಲ್ಲಿ ವೀಕ್ಷಕರೇ. ಆ ಕಟೀಲ್ ದುರ್ಗಾ ಪರಮೇಶ್ವರಿ ನೋಡೋದೇ ಒಂಥರ ಖುಷಿ. ಆ ರಿವರ್ ಕೆಳಗಡೆ ಹರಿದು ಹೋಗ್ತಾ ಇರುತ್ತೆ, ಮ್ಯಾಲ ದುರ್ಗಾ ಪರಮೇಶ್ವರಿ ಅಷ್ಟು ಚೆನ್ನಾಗಿದೆ. ಅಲ್ಲಿಗೆ ಮಿಸ್ ಮಾಡ್ಕೊಬೇಡಿ. ಮತ್ತೆ ನೀವು ಯಾರ್ಯಾರು ಇರ್ತೀರಿ, ನಮ್ಮ ಮಂಜುನಾಥ ಸ್ವಾಮಿಯ ಮೂಲದ ಸ್ಥಾನ ಬಂದ್ಬಿಟ್ಟು ಕದ್ರಿ. ಆ ಕದ್ರಿ ಮಂಜುನಾಥ ಟೆಂಪಲ್ಲು ನಿಮ್ಗೆ 20-24 ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ. ಸೂರತ್ಕಲ್ಲಿಗೆ ಯಾರ್ಯಾರು ಹೋಗ್ತೀರಿ, NITK ಗೊತ್ತಿರುತ್ತಲ್ಲ, ಅವರು 18 ಕಿಲೋಮೀಟ್ರಲ್ಲಿ. ಸೂರತ್ಕಲ್ ಬೀಚ್ ಬಂದ್ಬಿಟ್ಟು 15 ಕಿಲೋಮೀಟ್ರ್, ಪನಂಬೂರ್ ಬೀಚ್ ಬಂದ್ಬಿಟ್ಟು 21. ನೀವೇನಾದ್ರು ಕಟೀಲು ಮಂಗಳೂರು ಹೋಗ್ತಿದ್ದೀರಾ ಅಂದ್ರೆ ವೀಕ್ಷಕರೇ, 2 ಡೇಸ್ ನೀವು ಪ್ಲ್ಯಾನ್ ಮಾಡಿದ್ರೆ ಎಲ್ಲ ಬೀಚಸ್ಸು, ಸುರತ್ಕಲ್ಲು, ಕದ್ರಿ ಎಲ್ಲ ಟೆಂಪಲ್ಲು ನೋಡಿಕೊಂಡು ಬರೋ ಅಂಥ ಎಲ್ಲ ಪ್ಲೇಸಸ್ಸು ಮಸ್ಟ್ ವಿಸಿಟ್ ಪ್ಲೇಸಸ್ಸು ನಿಮಗೆ ಕಟೀಲ್ ದುರ್ಗಾ ಪರಮೇಶ್ವರಿಗೆ ಏನಾದ್ರು ಪ್ಲ್ಯಾನ್ ಮಾಡಿದ್ದೀರಾ ಅಂದರೆ ಇವೆಲ್ಲ ಪ್ಲೇಸಸ್ ನಿಯರ್ ಬೈ ಪ್ಲೇಸಸ್ ಇನ್ನೂ ಇದ್ದಾವೆ. ನಾನು ಇಷ್ಟೇನೆ ಶೇರ್ ಮಾಡಿರೋದು. ಎಲ್ಲ ಪ್ಲೇಸಸ್ನ ಶೇರ್ ಮಾಡಿಕೊಂಡು ನೀವು ಮುಗಿಸ್ಕೊಂಡು ವಾಪಸ್ ಬರ್ಬೋದು ವೀಕ್ಷಕರೇ. ಹಾಗಾಗಿ ನಾನು ಪ್ರತಿ ಒಂದನ್ನು Dharmasthala, Kukke Subramanya, Dharmasthala, then Mangaluru, ಮಂಗಳೂರಿಂದ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ, ಈ ಥರ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಎಲ್ಲರಿಗೂ ಹೆಲ್ಪ್ ಆಗಲಿ. ಯಾವ್ಯಾವ ಥರ ನೀವು ಬಂದಬೇಕು ಅಂದರೆ ನಾರ್ತ್ ಕರ್ನಾಟಕದಿಂದ ಬರ್ತಾಯಿದ್ರೆ ಆ ಕಡೆಯಿಂದಲೂ ಏರಿಗೆ ಬಂದ್ಬಿಟ್ಟು ನೀವು ಮಂಗಳೂರಲ್ಲಿ ಇಳ್ಕೊಬೋದು, ಬೆಂಗಳೂರಿಂದ ಬರ್ತಾಯಿದ್ರು ಏರ್ ಬರ್ಬೋದು, ಟ್ರೈನಲ್ಲೂ ಬರ್ಬೋದು, ಬೈ ಬಸ್ಸು ಬರ್ಬೋದು. ಬಜೆಟ್ ಟ್ರಿಪ್ ಮಾಡ್ಕೋಬೇಕು ಅಂದರೆ ನೀವು ಯಾವ್ಯಾವುದು ಎಷ್ಟೆಷ್ಟು ಪ್ರೈಸ್ ಇದೆ ನೋಡ್ಕೊಳ್ಳಿ ವೀಕ್ಷಕರೇ. ನೀವು ಯಾರೇ ಬರಬೇಕು ಅಂದರೂ ಟ್ರೈನಲ್ಲಿ ಬನ್ನಿ, ಬಸ್ಸಲ್ಲಿ ಬನ್ನಿ. ಬಸ್ಸಲ್ಲಿ ಬಂದ್ಬಿಟ್ಟು ಅಲ್ಲೇ ನೀವು ಓನ್ ವೆಹಿಕಲ್ ತೊಗೊಂಬಿಟ್ಟು ತಿರುಗಾಡಿ. ಇಲ್ಲ ಅಂದರೆ ನಾರ್ಮಲಾಗಿ ಕ್ಯಾಬ್ಗಳು ಓಡಾಡ್ತಿರ್ತವೆ. 50 ರೂಪಾಯಿ ಕೊಟ್ಟರೆ ಎಲ್ಲ ಪ್ಲೇಸಸ್ನು ಕವರ್ ಮಾಡಿಕೊಂಡು ಹೋಗ್ಬಿಟ್ಟು ಸುಮ್ಮನೆ ಒಂದು ಪ್ಲೇಸ್ ನೋಡ್ಕೊಬರೋಕ್ಕಿಂತವ ಎಲ್ಲ ಪ್ಲೇಸಸ್ನು ಒನ್ ಡೇ ಇದ್ದು ಅಲ್ಲಲ್ಲಿ ಸ್ಟೇ ಆಗಿ, ಸುಬ್ರಹ್ಮಣ್ಯದಲ್ಲಿ ಒನ್ ಡೇ, Dharmasthala ದಲ್ಲಿ ಒನ್ ಡೇ, ಮಂಗಳೂರಲ್ಲಿ ಒನ್ ಡೇ, ಆ ಥರ ಸ್ಟೇ ಆದರೆ ಪ್ರತಿಯೊಂದು ಪ್ಲೇಸಸ್ನು ನೀವು ನೋಡ್ಕೊಬರ್ಬೋದು ವೀಕ್ಷಕರೇ. ಹಾಗಾಗಿ ಪ್ರತಿಯೊಂದು ಇನ್ಫಾರ್ಮೇಷನ್ ಎಲ್ಲರಿಗೂ ಶೇರ್ ಮಾಡಿದ್ದೀನಿ. ಎಲ್ಲರೂ ಪ್ರತಿಯೊಂದು ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ವೀಕ್ಷಕರೇ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಯಾರ್ಯಾರಿಗೆ ಬೇಕು ಎಲ್ಲ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ವೀಕ್ಷಕರೇ. Thank you so much for watching.